ಅಜ್ಜಿ ಅಜ್ಜಿ ಯಾವ್ರಿಜಾಪುರ ನೀವ್ ಊರ್ ಯಾವ್ ಬಿಡ್ರಿ ನೀವ್ ಪಾದಯಾತ್ರೆ ಬರಕ ಯೂಟ್ಯೂಬ್ ನೀವು ಊರಿಂತ ಯಾವ್ ಬಿಡ್ರಿ ಶುಕ್ರವಾರ ಹತ್ತಕ್ಕೆ ಬಿಟ್ರಿ ಅಂದ್ರೆ ನೀವು ಮತ್ತೆ ಸಿರ್ಸಾಲೆ ಮಲ್ಲ ಯಾವಾಗ ಮುಟ್ಟಂಗಿರಿ ಮಂಗಳಾರ ಹತ್ರ ಎಷ್ಟ್ ಮಂದಿ ಬಂದ್ರಿ ಏಳು ಮಂದಿ ಬಂದ್ರಿ ಇಬ್ಬರು ಹೋಗ್ಯಾರ ಮುಂದ್ಗಡೆ ಹೋಗ್ಯಾರ ಅಂದ್ರೆ ಹೆಣ್ಮಕ್ಳು ಇಲ್ಲೇ ಇಲ್ಲಾರ ನಾ ಹೆಣ್ಣು ಮಕ್ಕಳು ಥ್ಯಾಂಕ್ ಯು ಆರು ಮಂದಿ ಇದಿರಿ ಇವಾಗ ಊಟ ಮಾಡಿ ಮತ್ತೆ ಹಾಗೆ ಹೋಗ್ತಾ ಇರೋದು ಬರೋದು ಯಾವ ವಿಷಯ ಆರೋಗ್ಯ ನಿಮಗೆ ತುಂಬ ಕೊಟ್ಟು ಆರೋಗ್ಯ ಕಾಪಾಡಲಿ ಮೇಡಮ್ ತಮಗೆ ರೈಸ್ ಹಾಕ್ರಪ್ಪ ರೈಸು ಸಾಂಬಾರು ಹಾಕಿರಿ ಅಮ್ಮ ಯಾವ ಹೊಡಿಗೆ ರೀ ಊರಿ ಆಗ್ಬಿಟ್ರಿ ನಿನ್ನ ಬೆಳಗ್ಗೆ ಎಷ್ಟು ಮಂದಿ ಬಂದಿರಿ ಐವತ್ತೇಳು ಜನ ಐವತ್ತೇಳು ಜನ ಇಲ್ಲ ನಿಂದಾರ ಮುಂದಾರ ಮುಂದ್ಗಡೆ ನೀವು ಇನ್ನು ನಿಂದಗಡೆ ಎಷ್ಟು ಎಷ್ಟು ಜನ ಇದ್ರಿ ಮೂವತ್ತು ಮೂವತ್ತೈದು ಜನ ಇದ್ರಾ ಅಲ್ವಾ ತಮ್ಮಗೆ ರೈಸ್ ಹಾಕಪ್ಪ ಸಾಂಬಾರು ಹಾಕ ಅವರ ಗನಗಾಪುರ್ ಯಾವಾಗ ಬಿಟ್ರಿ ಶನಿವಾರ ಸಾಯಂಕಾಲ ಅಂದ್ರೆ ಈಗ ಇವತ್ತಿ ಐದ್ ದಿನ ಆಯ್ತು ದಿನ ಆಯ್ತ್ರಿ ಐದುವರೆ ದಿನ ಅಂದ್ರೆ ಮತ್ತೆ ಮುಟ್ಟಬೇಕಾದ್ರೆ ಯಾವಾಗ ಮುಟ್ತೀರಿ ಮಲ್ಲ ಈಗ ನಾವು ಮಲ್ಲ ಈಗ ಮುಟ್ಟಬೇಕಾದ್ರೆ ಹನ್ನೊಂದು ದಿನಕ್ಕೆ ಮುಟ್ತೇವೆ ನೋಡ್ರಿ ಹನ್ನೊಂದು ದಿನಕ್ಕ ನೀವು ಬರಕ್ಕೆ ಎಷ್ಟ ಆಯ್ತು ಹನ್ನೊಂದು ವರ್ಷ ಆಯ್ತು ಇದೇ ತರ ಪಾದಯಾತ್ರೆ ಪಾದಯಾತ್ರೆ ಅಂದ್ರೆ ನಿಮ್ಗೆ ಏನ್ ಅನ್ಸೋನ್ ಚಲೋ ಅನ್ಸದ ಅಂದ್ರೆ ನಿಮ್ಗೆ ಕೈ ನೋವು ಕಾಲ್ ನೋವು ಕಡಿಮೆ ಹಾಕೋರಿ ಹಂಗೆ ನೀವು ಓದಿದ್ರಲ್ಲ ಮಧ್ಯರಾತ್ರಿ ಮಧ್ಯ ಮಧ್ಯ ದಾರಿಯಲ್ಲಿ ಇದೇ ತರ ಸಿಗ್ತದ ಎಲ್ಲಾ ಕಡೆ ಸಿಗ್ತದ ಈಗ ನೀವು ಇಲ್ಲಿ ಬಂದಿರೋದು ಹುಡುಗರು ಗ್ರಾಮ ಹತ್ರ ಹುಡುಗರು ಗ್ರಾಮ ಮುಂಬ ಮುಂಭಾಗದಲ್ಲಿ ಬಂದಿದಿರಿ ಇನ್ನ ಮುಂದೆ ಓದ್ತಾ ಇದೇ ತರ ಮಾಡ್ತಾ ಇದ್ರಿಗಿ ನೆಚ್ಚ ಆಗ್ತದ ಅಂದ್ರೆ ಇಲ್ಲಿ ಸಿಡದ್ ನಿಮ್ಮ ನಿಮ್ ಉರ್ಲಿಂತ ಮುಟ್ಟಾಕ ಹನ್ನೊಂದ್ ದಿನ ಆಗ್ತದ ನಿಮ್ಮ ಹೆಸರು ಅಂದ್ರಣ್ಣ ಮಾದೇವಪ್ಪ ಮಹದೇವಪ್ಪ ನಮ್ಮ ಜೊತೆಯಲ್ಲಿ ಮಾತನಾಡಿದರು ತುಂಬ ಧನ್ಯವಾದಗಳು ಅವರಿಗೆ ಸಿರಿಸ ಎಲ್ಲ ಹೋಗ್ತಿದ್ದಾರೆ ಅವರಿಗೆ ಮ ಮಲ್ಲಯ್ಯ ಆರೋಗ್ಯ ಆಯ್ಯ ಅವರು ಎಲ್ಲ ಭಕ್ತಾದಿಗಳಿಗೆ ಅವಿಷ್ ಆರೈ ಕೊಟ್ಟು ಕಾಬಾಡಲಂತೆ ನಾನು ಕೇಳ್ಕೊಳ್ತೇನೆ ಥ್ಯಾಂಕ್ ಯು